ನ್ಯೂಸ್ ಸ್ವಾಗತ ಎರಡನೇ ನಮ್ಮ ಬೆಂಗಳೂರು ಇಂಟರ್ ನ್ಯಾಷನಲ್ ಗ್ರ್ಯಾಂಡ್ ಮಾಸ್ಟರ್ಸ್ ಓಪನ್ ಚೆಸ್ ಟೂರ್ನಿ ಎರಡು ಸಾವಿರದ ಇಪ್ಪತ್ತೈದರ ಉದ್ಘಾಟನೆ ರಾಜಕೀಯ ವ್ಯವಸ್ಥೆಯಲ್ಲಿ ಎದುರಾಳಿಗಳನ್ನ ಎದುರಿಸಲು ಚೆಸ್ ಸಹಕಾರಿ ಉಪಮುಖ್ಯಮಂತ್ರಿ ಶಿವಕುಮಾರ್ ರಾಜಕೀಯ ಎಂಬುದು ಕೌಶಲ್ಯ ಚೆಸ್ ಎಂಬುದು ಮೈಂಡ್ ಗೇಮ್ ರಾಜಕೀಯದಲ್ಲಿ ನಾವು ನಮ್ಮ ಪ್ರತಿಯೊಂದು ಹಂತದಲ್ಲೂ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ರಾಜಕೀಯ ವ್ಯವಸ್ಥೆಯಲ್ಲಿ ಎದುರಾಳಿಗಳನ್ನ ಹೇಗೆ ಎದುರಿಸಬೇಕು ಎಂಬುದು ಚೆಸ್ ನಮಗೆ ಕಲಿಸುತ್ತದೆ ಅಂತ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿದ್ದಾರೆ ನಗರದ ಕೋರಮಂಗಲದ ಒಳಾಂಗಣ ಕ್ರೀಡಾಂಗಣದಲ್ಲಿ ಆಯೋಜಿಸಿರುವ ಎರಡನೇ ನಮ್ಮ ಬೆಂಗಳೂರು ಇಂಟರ್ ನ್ಯಾಷನಲ್ ಗ್ರ್ಯಾಂಡ್ ಮಾಸ್ಟರ್ಸ್ ಓಪನ್ ಚೆಸ್ ಟೂರ್ನಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಚೆಸ್ ಆಡುವ ಮೂಲಕ ಉದ್ಘಾಟಿಸಿದ ಅವರು ರಾಜಕೀಯ ವ್ಯವಸ್ಥೆಯಲ್ಲಿ ಚೆಸ್ ಹೇಗೆ ಆಟ ಆಡಬೇಕು ು ಎಂಬುದನ್ನ ಅರ್ಥ ಮಾಡಿಸುತ್ತದೆ ಚೆಸ್ ನಲ್ಲಿ ರಾಜನನ್ನ ರಕ್ಷಿಸಬೇಕು ಅದಕ್ಕಾಗಿಯೇ ರಾಜ ಸಮರ್ಥಕವಾಗಿ ಮೈಂಡ್ ಗೇಮ್ ಆಡಬೇಕು ಇದೇ ರೀತಿ ರಾಜಕೀಯದಲ್ಲೂ ಎದುರಾಳಿಗಳನ್ನ ಎದುರಿಸುವುದು ಮುಖ್ಯವಾಗಿದೆ ಚೆಸ್ ನ ಈ ಎಲ್ಲಾ ಕೌಶಲ್ಯಗಳು ನಮಗೆ ಕಲಿಸುತ್ತದೆ ಅಂತ ತಿಳಿಸಿದ್ರು Very good evening to all uh, respected dignitaries on the and all the parents, players, media and my uh, well-wishers and supporters. I really uh, thank each and everyone for this opportunity to host country's biggest tournament, Grandmasters Tournament, second Nama Bengaluru International Grandmasters Chess Tournament. It is an absolute honor to welcome you all to. a great uh, initiative from the Bangalore International Grandmasters Tournament Organizing Committee. It is the second uh, uh, Nama Bangalore International Open Chess Tournament in 2025. Mr. Ajay Dharamsingh has been taken on as the chief pattern of this organization. Mr. Randip, who is also an engster, and officer. He has a lot of interest in this, all these activities. He is here on the desk. Mr. Anand, AASF Vice President is here. Mr. Madhukar is there. KSA uh, President. And sonya is there. I think with a lot of uh, persuasion, standing at my door, so she has brought me here. I am very happy to be a part of this great event. As she rightly said, Bangalore is a city with lot of uh, initiatives. Today after we started this uh, Bangalore International for the Inksters, I think uh, number have increased. I was told more than uh, 10,000 uh, players are there. Reached, uh, but still, as Mr. Ajay Singh was pointing out, you want to move an opportunity to the rural parts, that is the Kalyanagar I was also telling, you, you can do it in my district also. We will encourage for all those things. From government also, we have helped and I will ask my other department also to cooperate whatever way we, we can. I always tell, you, politics is a, not a football, it is just a kid. ಎರಡನೇ ನಮ್ಮ ಬೆಂಗಳೂರು ಅಂತಾರಾಷ್ಟ್ರೀಯ ಗ್ರ್ಯಾಂಡ್ ಮಾಸ್ಟರ್ಸ್ ಚೆಸ್ ಟೂರ್ನಮೆಂಟ್ ಇಪ್ಪತ್ತು ಇಪ್ಪತ್ತೈದನ್ನು ಇಂದು ಸಾಂಕೇತಿಕವಾಗಿ ಇನಾಗ್ರೇಷನ್ ಆನರೇಬಲ್ ಡಿಸಿಎಂ ಅವರು ಬಂದು ಇನಾಗ್ರೇಷನ್ ಮಾಡಿದ್ದಾರೆ ಪ್ರಪಂಚದಾದ್ಯಂತ ಇಪ್ಪತ್ತು ದೇಶಗಳಿಂದ ಆಟಗಾರರು ಇಲ್ಲಿ ಭಾಗವಹಿಸಿದ್ದಾರೆ ಭಾರತದಾದ್ಯಂತ ಇಪ್ಪತ್ತೈದು ರಾಜ್ಯಗಳಿಂದ ಸುಮಾರು ಎರಡು ಸಾವಿರದ ನೂರಕ್ಕೂ ಹೆಚ್ಚು ಆಟಗಾರರು ಇಂದು ಬೆಂಗಳೂರಿನ ಕೋರಮಂಗಲ ಕ್ರೀಡಾಂಗಣದಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಅಂತ ಅನ್ನಿಸ್ತಾ ಇದೆ ನಮ್ಮ ಗೋಲ್ ಏನು ಅಂದರೆ ನಮ್ಮ ಬೆಂಗಳೂರು ಈಸ್ ಬಿಕಮಿಂಗ್ ಎಮರ್ಜಿಂಗ್ ಕ್ಯಾಪಿಟಲ್ ಆಫ್ ಚೆಸ್ ಅಂತ ಅನ್ನೋ ಒಂದು ಥೀಮ್ ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ಅಂದರೆ ಲಾಸ್ಟ್ ಇಯರ್ ನಾವು ಮಾಡಿದಂಥ ಫಸ್ಟ್ ನಮ್ಮ ಬೆಂಗಳೂರು ಇಂಟರ್ನ್ಯಾಷನಲ್ ಗ್ರ್ಯಾಂಡ್ ಮಾಸ್ಟರ್ನ ಸಕ್ಸಸ್ಸಿಂದಾಗಿ ಆ ಲೆಗಸಿಯನ್ನು ಕಂಟಿನ್ಯೂ ಮಾಡಲಿಕ್ಕೋಸ್ಕರ ಈ ಎರಡನೇ ಬೆಂಗಳೂರನ್ನು ಇಲ್ಲಿ ಇವತ್ತು ಸಾಂಕೇತಿಕವಾಗಿ ಆರಂಭ ಮಾಡಿದ್ದೇನೆ ಇದು ಇನ್ನು ಒಂಬತ್ತು ದಿನಗಳ ಕಾಲ ಅಂದರೆ ಹದಿನೆಂಟನೇ ಏಪ್ರಿಲ್ನ ತನಕ ನಡೀಲಿಕ್ಕಿದೆ ಇನ್ನೊಂದಷ್ಟು ಆಟಗಾರರು ನಮ್ಮೊಂದಿಗೆ ಸೇರ್ಲಿಕ್ಕಿದ್ದಾರೆ ಐವತ್ತೈದು ಲಕ್ಷ ರೂಪಾಯಿಗಳ ಒಂದು ಬಹುಮಾನದ ಮೊತ್ತ ಹಾಗೆಯೇ ಬೇರೆ ಬೇರೆ ಕ್ಯಾಟಗರಿನಲ್ಲಿ ಟ್ರೋಫೀಸನ್ನು ಕೂಡ ಇದರ ಜೊತೆಗೆ ನಾವು ಪಾರ್ಟಿಸಿಪೆಂಟ್ಸ್ಗೆ ಎನ್ಕರೇಜಿಂಗ್ಗೋಸ್ಕರ ಕೊಡ್ತಾ ಇದ್ದೇವೆ ಸೊ ಹದಿನೆಂಟು ತಾರೀಕಿಗೆ ಕ್ಲೋಸಿಂಗ್ ಸೆರೆಮನಿ

ನಾವು ಈವೆಂಟ್ ಅಂತ ಅದು ಅದೊಂದು ಬೇರೆ ರೀತಿಯ ಸ್ಟ್ಯಾಂಡರ್ಡ್ ಅನ್ನು ಹೊಂದಿರುವಂಥದ್ದು ಈ ನಮ್ಮ ಬೆಂಗಳೂರಿನ ಟೂರ್ನಮೆಂಟ್ ನಮ್ಮ ಭಾರತದಾದ್ಯಂತ ಆಗಿರುವಂತಹ ಎಲ್ಲ ಟೂರ್ನಮೆಂಟ್ಗಳಲ್ಲಿ ನಂಬರ್ ಒನ್ ಟೂರ್ನಮೆಂಟ್ ಅಂತ ಇಲ್ಲಿ ತನಕ ಹೆಸರು ಪಡೆದಿದೆ ಸೊ ಐ ಥಿಂಕ್ ದಿಸ್ ಇಸ್ ಆಲ್ಸೋ ವಾಟ್ ಆರ್ ಡೂಯಿಂಗ್ ಇಟ್ ವಿಲ್ ರೀಚ್ ಟು ದ ಗ್ಲೋಬ್